Karave Praveena Shetty ಬಣದಿಂದ ಮಹಾದಾಯಿ ಯೋಜನೆ ಅನುಷ್ಠಾನಕ್ಕಾಗಿ ರೈತ ಹುತಾತ್ಮ ವೀರಗಲ್ಲಿಗೆ ಮಾಲಾರ್ಪಣೆ.
ದಶಕಗಳಿಂದ ಕಳಸಾ ಬಂಡೂರಿ ಹಾಗೂ ಮಹದಾಯಿಗಾಗಿ ಸತತ ಹೋರಾಟ ಮಾಡುತ್ತಾ ಬಂದರೂ ಸಹ ಇನ್ನೂವರೆಗೂ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಮಾತ್ರ ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶದ ಮಹದಾಯಿ ಯೋಜನೆ ನೆನೆಗುದಿಗೆ ಬಿದ್ದಿರುತ್ತದೆ. ಪಟ್ಟಣಕ್ಕೆ ಕನ್ನಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ ಬಣದ ಸಂಘಟನೆಯಿಂದ ರೈತ ಹೋರಾಟ ವೇದಿಕೆಗೆ ಭೇಟಿ ನೀಡಿ ರೈತ ಹೋರಾಟಗಾರರಿಗೆ ಬೆಂಬಲ ಸೂಚಿಸಿ ಮಾತನಾಡಿದರು. ಕರವೇ ಪ್ರವೀಣ್ ಶೆಟ್ಟಿ ಮಾತನಾಡಿ, ರೈತರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲದ ಸರ್ಕಾರಗಳು ಕುಡಿಯುವ ನೀರಿನ ಸಮಸ್ಯೆ ಇತ್ಯರ್ಥಪಡಿಸಿ ಕಾಮಗಾರಿ ಪ್ರಾರಂಭಿಸುವ ಬದಲು ಕೋರ್ಟ್ನಲ್ಲಿ ಕಾಲಹರಣ ಮಾಡುತ್ತಿದ್ದಾರೆಂದು ಸರ್ಕಾರಗಳ ವಿರುದ್ಧ ಹರಿಹಾಯ್ದರು. ಚುನಾವಣೆ ಬಂದಾಗ ಮಾತ್ರ ಮಹದಾಯಿ ಕುರಿತು ರಾಜಕಾರಣಿಗಳು ಮಾತನಾಡುತ್ತಾರೆ, ಮತ್ತೆ ಈ ವಿಷಯವನ್ನು ಚರ್ಚಿಸುವುದಿಲ್ಲವೆಂದು ಹೇಳಿದರು. ಇದರ ಜೊತೆಗೆ ಗದಗ ಜಿಲ್ಲೆಯ ಕಪ್ಪತಗುಡ್ಡವನ್ನು ಪ್ರವಾಸಿ ತಾಣವನ್ನಾಗಿ
ಅದೇ ರೀತಿ ಏನ್ ಹೇಳಿದ್ರು, ಕಪ್ಪತಗುಡ್ಡ ಏನಿದೆ ಸಸ್ಯರಾಶಿ ಖನಿಜ ಇರುವಂತಹ ಒಂದು ಬೆಟ್ಟವನ್ನ ಯಾವುದೇ ಕಾರಣಕ್ಕೂ ಗಣಿಕಳ್ಳರಿಗೆ ಅದು ಮೀಸಲಾಗಬಾರ್ದು, ಅದನ್ನ ಪ್ರಾಧಿಕಾರ ಮಾಡಿ ಅದನ್ನ ರಕ್ಷಣೆ ಮಾಡಿಕೊಳ್ಳುವಂಥದ್ದು, ಪ್ರವಾಸಿ ತಾಣವಾಗಿ ಮಾಡುವಂಥದ್ದು ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ಬೇಕಂತೇಳಿ ನಾವೆಲ್ಲ ರಾಜ್ಯ ಪದಾಧಿಕಾರಿಗಳು, ಉತ್ತರ ಕರ್ನಾಟಕ, ಮೈಸೂರು ಭಾಗ, ಹಳೆ ಮೈಸೂರು ಭಾಗ ಎಲ್ಲರೂ ಒಟ್ಟಿಗೆ ಸೇರಿ ನಿಮ್ ಜೊತೆ ಹೋರಾಟಕ್ಕೆ ನಾವು ಕೈ ಜೋಡಿಸ್ತಾ ಇದ್ದೀವಿ. ಗೌಡ್ರೆ, ನಿಮ್ ಜೊತೆ ಸದಾಕಾಲ ಇದ್ದೀವಿ. ಹೋರಾಟ ನಿಲ್ಲಿಸಬೇಡಿ. ಯಾವಾಗ ನಿಲ್ಲುತ್ತೋ ಈ ರಾಜಕಾರಣಿಗಳು ಅಲ್ಲಿ ಅವರವ್ರ ವಿರುದ್ಧ ಕೇಸ್ ಬಂದ್ರೆ ಒಂದೇ ದಿನಕ್ಕೆ ಆರ್ಡರ್ ಮಾಡ್ತಾರೆ, ಲೋಕಾಯುಕ್ತ ಆರ್ಡರ್ ಮಾಡುತ್ತೆ, ಕೋರ್ಟ್ ಆರ್ಡರ್ ಮಾಡುತ್ತೆ, ಜೈಲಿಗೆ ಕಳಿಸ್ತಾರೆ, ಇದಕ್ಕಿದ್ದಂಗೆ ಎಲ್ಲ ಮಾಡ್ತಾರೆ. ಯಾಕೆ ಕಳಸಾ ಬಂಡೂರಿಗೆ ರಾಜಕೀಯಕ್ಕಾಗಿ ಇದನ್ನ ಜೀವಂತವಾಗಿ ಇಟ್ಕೊಂಡಿದಾರ ಏನನ್ನುವಂಥದ್ದು ಇವತ್ತು ನಮ್ಗೆ ಗೊತ್ತಾಗಬೇಕಾಗಿದೆ. ನಮ್ಮ ರೈತರನ್ನ, ನಮ್ಮ ಜನರನ್ನ ಮೂರ್ಖರಾಗಿ ಮಾಡ್ತಾ ಇದ್ದಾರೆ ರಾಜಕಾರಣಿಗಳು. ಆ ಮೂರ್ಖತನವನ್ನು ಎಚ್ಚರಿಸುವಂತ ಕೆಲಸ ನಾವೆಲ್ಲ ಒಟ್ಟಿಗೆ ಮಾಡೋಣ. ನಿಮ್ ಜೊತೆ ನಾವಿದ್ದೀವಿ. ಈ ಹೋರಾಟದಲ್ಲಿ ನೀವು 2 ದಿನ ನಮ್ಮ ಜೊತೆ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಂತ ನಾವು ಇಲ್ಲಿ ಹೋರಾಟ ಪ್ರಾರಂಭ ಮಾಡಬೇಕಿತ್ತು. ಆದ್ರಿಂದ ದಯವಿಟ್ಟು ನಾವು ಬರ್ತೀವಿ. ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ ಸದಾಕಾಲ ನಮ್ಮ ಮೇಲೆ ಇರಲಿ.
ರೈತ ಮುಖಂಡ ಸುಭಾಷ್ ಚಂದ್ರಗೌಡ ಮಾತನಾಡಿ, ರೈತರ ತಾಳ್ಮೆಯನ್ನು ಪರೀಕ್ಷಿಸಬೇಡಿ, ಬಂಡಾಯದ ನೆಲದಿಂದ ಮತ್ತೊಂದು ಬಂಡಾಯಕ್ಕೆ ಅವಕಾಶ ಮಾಡದೆ ನ್ಯಾಯಾಲಯದ ಕಾನೂನು ತೊಡಕುಗಳನ್ನು ಬಗೆಹರಿಸಿ ಶೀಘ್ರ ಕಳಸಾ ಬಂಡೂರಿ ಹಾಗೂ ಮಹದಾಯಿ ಕಾಮಗಾರಿಯನ್ನು ತಕ್ಷಣ ಪ್ರಾರಂಭಿಸಬೇಕೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಪಕ್ಷಾತೀತ ರೈತ ಹೋರಾಟ ಸಮಿತಿಯ ಅಧ್ಯಕ್ಷ ಯಲ್ಲಪ್ಪ ದಾಡಿಬಾವಿ, ರೈತ ಮುಖಂಡರಾದ SP Patil, Mallesh Uppar ಮಾತನಾಡಿದರು. ಬಸನಗೌಡ ಹುಣಸಿಕಟ್ಟಿ, ಗೋವಿಂದ ರೆಡ್ಡಿ ಮರ್ಬದ್, ಸಂಗಪ್ಪ ನಿಡ್ವಾನಿ, ರವಿ ತೋಟದ್, ಮುರುಗಪ್ಪ ಪಲ್ಲೇದ್, ಶಿವಪ್ಪ ಸಂಗಳದ್, ಸಿದ್ಲಿಂಗಪ್ಪ ಹಳ್ಳದ್, ಗಂಗಪ್ಪ ಸಂಕಟಿ, ಕರವೇ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ವಿಕ್ರಮ್ ಕುರಿ, ಪಪ್ಪು ಅಬ್ಬಿಗೇರಿ ಇತರರು ಇದ್ದರು.
ಜಿಲ್ಲೆಯ ತಾಲೂಕಿನ ವಿವಿಧ ಗ್ರಾಮ ಸಹಿತ ಬಂದಿರತಕ್ಕಂಥ ಈ ನೆಲ ಜಲದ ಪ್ರಶ್ನೆ ಬಂದಾಗ ಎದೆ ತಟ್ಟಿ ಸೊಟ್ಟು ಹೊಡೆದು ಇವತ್ತು ಕೇಂದ್ರ ರಾಜ್ಯ ಹೇಳಿ ಸರ್ಕಾರಗಳನ್ನ ಎಚ್ಚರಿಸಲಿಕ್ಕೆ ಬಂದಿರತಕ್ಕಂಥ ಏನ್ ನಿಮ್ಮ ಬಗ್ಗೆ ಮಾತಾಡ.